ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. Actually ಇವತ್ತು ನಾವು ಕಬ್ಬಾಳಮ್ಮ ಟೆಂಪಲ್ ಬಂದಿದ್ದೀರಿ. ತುಂಬ ಖುಷಿ ಅಂದರೆ ಖುಷಿ ಆಗ್ತಿದೆ, ನನ್ನ ಮಗಳನ್ನ ನೋಡೋಕೆ ಬಂದಿದ್ದೀರಿ. ತುಂಬ ಜನ ಕೇಳ್ತಿದ್ರಿ, Charvi ಎಲ್ಲಿ, Charvi ಎಲ್ಲಿ ಕಾಣಿಸ್ತಾನೆ ಇಲ್ಲ, ಹಂಗೆ ಹಿಂಗೆ ಅಂತ. ಸೊ ನಮ್ಮ Charviನ ಲೈಕ್ ಲೋಕಿಯವ್ರ ಫ್ರೆಂಡಿಗೆ ಕೊಟ್ಬಿಟ್ಟಿದ್ದೀರಿ, ಅಂದರೆ ಸೇಲ್ ಮಾಡಿಲ್ಲ, ನಾರ್ಮಲಾಗಿ ಕೊಟ್ರಿ. ಸೊ ಬಂದು ನೋಡಿದ್ವಿ, ಸಿಕ್ಕಾಪಟ್ಟೆ ಖುಷಿ ಆಯಿತು. ತುಂಬ ದಿವಸದಿಂದ ನನಗೆ ಆಸೆ ಇತ್ತು ಅವಳನ್ನ ತುಂಬ, ಅಂದರೆ 2 ಡೇಸಿಂದನೂ ಮನಸ್ಸು ಸರಿ ಇರಲಿಲ್ಲ, ನೋಡಬೇಕು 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 ಅಂತ ಸಿಕ್ಕಾಪಟ್ಟೆ ಆಸೆ ಇತ್ತು. ಸೊ ಫೈನಲಿ ಇವತ್ತು ನೋಡಿ ಒಂಥರ ಖುಷಿ ಆಗೋಯ್ತು. ಮತ್ತು ಅವ್ರು ಇವಳನ್ನ ಸಾಕಿರೋದು ನೋಡಿ ಇನ್ನೂ ಖುಷಿ ಆಗೋಯ್ತು. ನಾನು ಅಂದ್ಕೊಂಡೆ ಬಂದು ಕರ್ಕೊಂಡು ಹೋಗ್ಬಿಡೋಣ ಅಂತ ಫೀಲ್ ಆಗ್ತಿತ್ತು ನನಗನ್ಸಿತ್ತು, ಕರ್ಕೊಂಡು ಹೋಗ್ಬಿಡೋಣ ನಂಗೆ, ಯಾಕಂದರೆ ಅವಳನ್ನ ಬಿಟ್ಟಿರೋಕ್ಕೆ ಆಗ್ತಿರಲಿಲ್ಲ. ನಾನು ರೆಡಿ ಕೂಡ ಆಗ್ಬಿಟ್ಟಿದ್ದೆ ಈಗ ಇವತ್ತು ಅವಳನ್ನ ಕರ್ಕೊಂಡು ಹೋಗ್ಬಿಡ್ಬೇಕು ಅಂತ. ಬಟ್ ಇವ್ರು ಈ ಥರ ಸಾಕಿರೋದು ನೋಡಿ ಸೊ ಚೆನ್ನಾಗಿರಲ್ಲ, ಯಾಕಂದರೆ ಇವ್ರು ಇಷ್ಟು ಪ್ರೀತಿಯಿಂದ ಇಷ್ಟು ಚೆನ್ನಾಗಿ ಸಾಕಿ ನಾವು ಕರ್ಕೊಂಡು ಹೋಗ್ಬಿಟ್ರೆ ನಿಜವಾಗ್ಲೂ ಚೆನ್ನಾಗಿರಲ್ಲ. ಸೊ ಅದಕ್ಕೆ ಬೇಡ, ಅವಳು ಇಲ್ಲೇ ಖುಷಿಯಾಗೋಳೆ, ಇಲ್ಲೇ ಖುಷಿಯಾಗಿರಲಿ ಅಂತ ಹೇಳಿಬಿಟ್ಟು, ಸೊ ಅವರು ತುಂಬ ಇವಳನ್ನ ತುಂಬಾ ಹಚ್ಕೊಂಬಿಟ್ಟಿದ್ದಾರೆ. ಸೊ ಅದಕ್ಕೆ ಬೇಡ ಅಂತ ಹೇಳಿ ಸಾಕು, ದೂರದಿಂದ ನೋಡ್ಕೊಂಡು ಖುಷಿ ಪಡೋಣ, ಆಗಾಗ ಬಂದು ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಇದ್ದೀರಿ. ಇಲ್ಲಾಂದರೆ ಇವಳ ನೆನಪಿಗೆ ಇನ್ನೊಂದು ತೊಗೊಂಬರ್ಬೇಕು, ನೋಡೋಣ. ಅದಕ್ಕೂ ಹೇಳಿದ್ದೀನಿ ಲೋಕಿ ಅವ್ರಿಗೆ, ನೋಡಿ ಎಷ್ಟು ಜೋರಾಗಿ ಕಿರ್ಚ್ತಿದ್ದಾಳೆ. ಸೊ ತುಂಬ ಖುಷಿ ಆಗ್ತಿದೆ. ನಾನು ಲೈಫಲ್ಲಿ ಫಸ್ಟು ನನಗೆ ಇಷ್ಟ ತುಂಬ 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 ಇಷ್ಟ ಆಗೋದಂತ ಕಳ್ಕೊಂಡಿದ್ದಂದರೆ ಅದು Charviನೇ. ಸೊ ಇವ್ಳು ಯಾವತ್ತಿಗೂ ನನ್ನ ಲೈಫಲ್ಲಿ ಮರೆಯೋದಕ್ಕೆ ಆಗಲ್ಲ. ಆ್ಯಂಡ್ ಇವಳೇ ಫಸ್ಟ್ ಡಾಗ್ ನನಗೆ ನನ್ನ ಲೈಫಲ್ಲಿ ಬಂದಿದ್ದು. ನನಗೆ ಡಾಗ್ಸ್ ಅಂದರೆ ನಂಗೆ ಇಷ್ಟನೇ ಇರಲಿಲ್ಲ, ಅಂದರೆ ಇಷ್ಟ ಅಂದರೆ ಸಾಕಬೇಕು ಆ ಥರ ಈ ಥರ ಅಂತೆಲ್ಲ ಏನು ನನಗೇನು ಅನಿಸಿರಲಿಲ್ಲ. ಬಟ್ ಇವಳು ಲೈಫಲ್ಲಿ ಬಂದಮೇಲೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಗಿತ್ತು. ಸೊ ಫಸ್ಟ್ ಟೈಮ್ ನಾನು ಒಂದು ಪೆಟ್ನ ಸಾಕಿದ್ದು, ಕೇರ್ ಮಾಡಿದ್ದು, ಸ್ನಾನ ಮಾಡಿಸಿದ್ದು, ತಿನ್ನಿಸಿದ್ದು, ಮಲಗಿಸ್ಕೊಂಡಿದ್ದು, ಆಟ ಆಡಿದ್ದು, ಸೊ ತುಂಬಾ ಇತ್ತು. ಆ್ಯಂಡ್ ಇನ್ನೊಂದು ಹೇಳ್ಬೇಕಂದ್ರೆ ಇವಳಿಗೆ Charviಗೆ ಬ್ಲೂಬಿ ಬೇಕು. ಸೊ ಎಷ್ಟು ಅವಳು ಸಿನ್ಸ್ ಒಂದು ನಾನು ಶ್ರೀ ಇದು ಬಾಣಂತಿ ಮುಗಿಸ್ಕೊಂಡು ಬಂದಮೇಲೆ, ಅಂದರೆ ಪ್ರೆಗ್ನೆನ್ಸಲ್ಲಿ ಇದ್ದಾಗೂ ಅಷ್ಟೇ ಸ್ವಲ್ಪ ಟಮ್ಮಿ ಹತ್ರ ಬಂದು ಇದು ಮಾಡೋದೆಲ್ಲ ಮಾಡ್ತಿದ್ಲು. ಬಟ್ ಅದಾದಮೇಲೆ ಇಲ್ಲಿ ಬಾಣಂತಿ ಮುಗಿಸ್ಕೊಂಡು ಬಂದಮೇಲೆ ಒಂದು 5-6 ಮಂತ್ಸ್ ಏನೋ ಇದ್ದಿದ್ದಷ್ಟೇ ಅವಳ ಜೊತೆ. ಬಟ್ ಸ್ಟಿಲ್ ಅವಳು ಫಸ್ಟು ನಮ್ಮನ್ನೆಲ್ಲ ನೋಡಿ ಆದಮೇಲೆ ಬ್ಲೂಬಿನೇ ಅವಳಿಗೆ ಇದಾಯಿತು. ಸೊ ಮಾತು ಮುಂಚೆ ಬ್ಲೂಬಿ ಹತ್ರಕ್ಕೆ ಹೋಗ್ತಿದ್ಲು, ತುಂಬ ಖುಷಿ ಆಗ್ತಿತ್ತು. ಸೊ ಯಾ ನೋಡಿ ಹೇಗೆ ಅವಳು ನಮ್ಮ ಜೊತೆ ಇದ್ಲು, ನಾವು ಹೇಗಿದ್ವಿ ಅಂತ. ಸೊ ಜಾಸ್ತಿ ಏನು ಮಾತಾಡೋಕ್ಕೆ ನಂಗೆ ಇಷ್ಟ ಇಲ್ಲ ಅಂತ ಹೇಳಿ ಹೇಳಿ 2 ಮಿನಿಟ್ಸ್ ಮುಗಿಸಿದ್ದೀನಿ. ಸೊ ಯಾ
ವಿಡಿಯೋನ ಇಲ್ಲಿಂದ ಸ್ಟಾರ್ಟ್ ಮಾಡ್ತಿದ್ದೀರಿ. ಇದೆಲ್ಲ ಲೋಕಿಯವ್ರು ಮಾಡಿದ್ದು.
ಸೊ ಅದಕ್ಕೆ ಇನ್ನೂ ಮುಂಚೆ ಎಲ್ಲ ಮಾಡಿದರು, ಬಟ್ ನಾನು ಅದೆಲ್ಲ ಕ್ಲಿಪ್ಸ್ ಹಾಕಿಲ್ಲ, ಬೇಡ ಅಂತಂದರೆ. ಲೈಕ್ ನಾವು ರೆಡಿ ಆಗ್ತಿದ್ದಿದ್ದು, ಬ್ಲೂ ಬಿ ರೆಡಿ ಆಗ್ತಿದ್ದಿದ್ದು ಎಲ್ಲನೂ ಮಾಡಿದರು. ಸೊ ತುಂಬ ಲಾಂಗ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಹಾಕೋಕ್ಕೆ ಹೋಗಿಲ್ಲ. ಜಸ್ಟ್ ಇಲ್ಲಿಂದನೇ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಇವತ್ತು ನಾವು Charvi ನೋಡೋದಕ್ಕೆ ನಾನು, ನಮ್ಮ ಮಾವ, ಬ್ಲೂಬಿ ಆ್ಯಂಡ್ ಕೀರ್ತಿಯಣ್ಣ, ಲೋಕಿಯವರು ಇಷ್ಟು ಜನ ಹೋಗ್ತಿದ್ದೀವಿ. ಸೊ ಮಾರ್ನಿಂಗ್ 7:30, 7 ಓ ಕ್ಲಾಕ್ಗೆ ನಾನು ಬಿಟ್ಟಿರೋದು. ಅವಳಿರೋದು ಕಬ್ಬಾಳಲ್ಲಿ. ಸೊ ಅಲ್ಲೇ ಇವ್ರ ಫ್ರೆಂಡಿಗೆ ಯಾರಿಗೂ ಕೊಟ್ಟಿರೋದು ನಾವು. ಸೊ ಹಂಗೆ ನೋಡಿಕೊಂಡು ಟೆಂಪಲೆಲ್ಲ ನೋಡ್ಕೊಂಡು ಬರೋಣ ಅಂತ. ಸೊ ಟೆಂಪಲ್ ಹೋಗಿರೋಂಥ ಕ್ಲಿಪ್ಸ್ ಎಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇದರಲ್ಲಿ ಬರೀ ನನ್ನ Charvi ವೀಡಿಯೋನಷ್ಟೇ ನಾನು ಹಾಕ್ತೀನಿ, not for the vlog. ನನಗೂ ಇದೊಂದು ಮೆಮೊರಿ ಆಗಿರಲಿ ಅಂತ ಹೇಳಿ.
ಬ್ಲೂಬಿ, ಗೆಟಪ್ ಮಗನೇ.
ಸೊ ಅವಳದು ಮಾತ್ರ ಸಪ್ರೇಟಾಗಿ ನಾನು ಈ ವಿಡಿಯೋನ ಹಾಕ್ತಿದ್ದೀನಿ.
ಪಪ್ಪಿ
ಇಲ್ಲ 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 ಇಲ್ಲ, ಒಳಗಡೆ ಬಿಡ್ಬೋದಾಗಿತ್ತು ಗಾಡಿ.
ಬ್ಲೂಬಿ ಅಂಬ ಅಲ್ಲಿ ಅಲ್ಲಿ ಪಪ್ಪಿ ಅಕ್ಕ ಅಕ್ಕ Charvi ಅಕ್ಕ ಅಂಬ
ಉಲ್ಟಾ ಮಾಡು. ಆಗಿಲ್ವಾ?
ಆಯ್ತು ಆಯ್ತು.
ಉಲ್ಟಾ ಮಾಡು. ಎಲ್ಲಿ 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 ರೇಟ್ ತಗೊಂಡಿದ್ದು?
ಇಲ್ಲ ಇಲ್ಲ ಇಲ್ಲ.
ಅಂಬ Charvi ಅಕ್ಕ
ಇಲ್ಲ, ಇಲ್ಲಿ ನಿಲ್ಸ್ಕೊಂಡ.
ಇಲ್ಲ, ಹಿಂಗೆ ಹಾಕಿ ನಿಲ್ಲಿಸ್ಬಿಡಿ ಬ್ರೋ.
ಹ್ಞೂ, ತಗೊಳ್ಳೋಣ, ಬೇಡಲ್ಲ.
Charvi ಅಕ್ಕ
ಬಿಡಿ ನೋಡೋಣ. ಇಲ್ಲ, ಈಗ ಒಂದಲ್ಲ ಹೋಗೋಣ ಅನ್ಸುತ್ತೆ.
Charvi ಚಾರ್ಮ
ಇಲ್ಲಿ ಇಲ್ಲಿ
ಚಾರ್ಮ
ಏಯ್, ಇಲ್ಲಿ ಹೋಗಮ್ಮ. ಯಾವ್ದಕ್ಕ? ಏಯ್ ಎಲ್ಲಿ ಬಾ. ಇದೆ ಇಲ್ಲಮ್ಮ, ನಮ್ದಲ್ಲ ಅದು. ಮರ್ತ್ಬಿಟ್ಟಿದ್ಯಾ?
ಅಕ್ಕ ಅಕ್ಕ.
ಕ್ಯಾರಿ ಹಾಕು, ಕ್ಯಾರಿ ಹಾಕು, ಕ್ಯಾರಿ.
Charvi
ಏಯ್, ಏಯ್, ಅಷ್ಟೇ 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 ಅಷ್ಟೇ. ಬಾ ಬಾ. ಏಯ್ ಏಯ್ ಏಯ್, ಬರ್ರಿ ಬಾಯ್ಲಿ ಬಾ.
ಓನ್ ಮನೆ ಹೇಗಿದ್ಯಾ?
ಚೆನ್ನಾಗಿದಲ್ಲ?
ಸರಿ ಸರಿ.
ಕ್ಯಾರಿ ಹಾಕು.
ಏನು ಮನೆ?
ಬಾ. ಮರ್ತ್ಬಿಟ್ಟಿದ್ಯಾ? ಅಂಬ ಐತೆ.
ಏನು?
ಬಿಡೆ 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 ಬಿಡೆ.
ಏನು?
ಕೂತಿಲ್ಲ ಕಮ್ಮಿ ಐತಲ್ಲ. ಕ್ಯಾರಿ ಅದಕ್ಕಿಗ.
ಅದು ಏರ್ಗೆಲ್ಲ ತಿರ್ಗಾ ಮತ್ತೆ ಅವರು.
ಕ್ಯಾರಿ.
ಬನ್ನಿ.
ಅಂದ್ರೆ ಏನ್ ಬಿಟ್ರೆ ಭಯ ಅಷ್ಟೇ.
ಹೋಯ್ತಲ್ಲ, ಕ್ಲಾಸಸ್ ಆಯ್ತು, ಬರೀ. ಏಯ್.
ಯಾರಿಲ್ಲ, ಬಾ. ನಾನು ಹಂಗೆ ಅನ್ಕೊಂಡೆ, ಅಲ್ಲೆಲ್ಲ ಸಿಗುತ್ತೆ ಅನ್ಕೊಂಡ್ ಸುಮ್ಮನೆ.
ಯಾರು?
ಬಾ ಇಲ್ಲಿ ಬಾ.
ಬರೀ.
ಬಾ ಇಲ್ಲಿ ಕಿಚ್ಚ.
ಹ್ಞೂ ಹ್ಞೂ.
Thanks ಕೊಡಿ ಅನ್ನು.
ಕುತ್ಕೊಳ್ಳಿ, ಕುತ್ಕೋ. ಆಯ್ತು.
ಆಗಿಲ್ವಾ ನಿಂಗೆ? ಸಾರಿ ಮಗನೇ. ಚಾರು ಬೇಬಿ, ಬಾಯ್ಲಿ.
ಬೇಕಾ? ದಪ್ಪ ಇಲ್ಲ. ಅಲ್ಲಿ.
ಓಹೋ, ನೀವು ಎತ್ಕೊಬೇಕೇನೋ? ಅಯ್ಯಮ್ಮ. ಆಹಾ. ಪಪ್ಪಿ ಹೇಳು.
ಬಾಯ್ ಮಾಡ್ಬಿಡು.
ಈಗ ಬಾ ಬಾ. ಬಾಯ್ ಹೇಳು, ಬಾಯ್. ಎಸ್.
ಹ್ಞೂ, ಹಾಕ್ಬಿಡು.
Thank you. Different ಆಗಿದೆ.
ನಿಂಬೆಹಣ್ಣು ಹಾಕೈತೆ. ಚೆನ್ನಾಯ್ತಾ?
ಮಸ್ತ್ ಮಸ್ತಾಗೈತೆ.
ಹಾಂ ಹಾಂ.
ಬೇಡ, ಹಾಂ, ಕೊಬ್ಬರಿ ಬೇಕು ನನಗೆ.
ಇಲ್ಲ, ತಗೋ.
ಎಷ್ಟು ಸ್ಪೀಡ್ ಐತೆ ನೋಡಿದು.
ಹೌದಾ? ನಾನು ನಿಂಬೆಹಣ್ಣು ಹಾಕಿದ್ದೆ.
ಏ ಕಳ್ಳ ಮಗನೇ, ಇಡ್ಕೋ.
ಚೆನ್ನಾಯ್ತಾ?
ಇದು ಚೆನ್ನಾಗಿದೆ.
ಇನ್ನೂ ಬೇಕಾ?
ಸಾಕಪ್ಪ, ಹೊಟ್ಟೆ ತುಂಬೋಯ್ತು. ಸೆಕೆ ಜಾಸ್ತಿ, ಬಿಸಿಲು ಜಾಸ್ತಿ.
ಹ್ಞೂ.
ಬೊಬ್ಬುನ ಬನ್ನಿ ಮನೆಗೆ, ನಮ್ಮ ಮನೆಗೆ ಬನ್ನಿ ಮನೆಗೆ ಅಂತ ಹೇಳು.
Thanks ಕೇಳು ಅಕ್ಕನ, thanks ಕೇಳು. ಹತ್ರ ಕೊಡುತ್ತೆ.
ಓಹೋ, ಮರ್ತೋಗ್ಬಿಟ್ಟಿದ್ಯಾ? ಬೇಡ ಅಂತೆ, ತಗೊಳ್ಳಿ.
ಕುಡ್ದವಳು.
ಹೋಗಿ. ಹಾಂ.
ತೋ.
ತಗೋ, ಕುಡಿಸ್ತೀರಾ?
ಕುಡಿದು ಕುಡ್ಸ್ಬಂಗೆ.
ಅವಳೆ ಕುಡಿತಾಳೆ, ಕುಡಿ ಮನೆ.
ಇದು ಒಂದು ಎಳ್ನೀರು ಹೊಡಿ ಅವಳು ತೊಗೊಂಡು.
ಕೊಡಿ. ಇದೆ.
ಹಾಂ, ಓಕೆ.
ಕೀರ್ತಿ, ಅಲ್ಲಿ ಬಾಳೆಹಣ್ಣು ಸಿಕ್ಕುತ್ತವ?
Go for it.
ಕೀರ್ತಿ, ಅಲ್ಲಿ ಅಂಗಡಿ ಇದೆಯಲ್ಲ ಇವರ ಅಂಗಡಿ.
ಏನಕ್ಕೆ ಬಾಳೆಹಣ್ಣು? ಬಾಳೆಹಣ್ಣು ಬೇಕಾ? ಮನೇಲಿ ಆಯ್ತು ಬಿಡಿ.
ಚೆನ್ನಾಗಲ್ಲ.
ಸಕ್ಕದವಳೆ, ಸಾಕು, ಖುಷಿ ಆಯ್ತು.
ಪಪ್ಪಿ ಪಪ್ಪಿ ಅಂತಿದೆ.
ಹಂಗೆ ಇದ್ಬಿಟ್ಟಿದ್ರೆ ನಿಜ ಕರ್ಕೊಂಡು ಹೋಗ್ಬಿಟ್ಟಿದ್ದೆ. ಬಟ್ ಇಷ್ಟು ಚೆನ್ನಾಗಿ ಸಾಕೋರೆ ಹಿಂಗೆ ಕರ್ಕೊಂಡೋದ್ರೆ ಅದು ಒಳ್ಳೇದಲ್ಲ, ಸರಿ ಬರಲ್ಲ ಅಲ್ವಾ ಅಪ್ಪ? ಅವ್ನು ಇಷ್ಟೆಲ್ಲ ಸಾಕಿ, ಇಷ್ಟು ಚೆನ್ನಾಗಿ ಸಾಕಿ.
ಅದೊಂದು ಈ ಚೆನ್ನಾಗೈತೆ.
ಚೆನ್ನಾಗೋಳ ಅದೇ ಏನೋ ಇಲ್ಲ ಅಂದಿದ್ರೆ ಏನೋ ಅನ್ಬೋದು, ಬಟ್ ಇಷ್ಟು ಚೆನ್ನಾಗಿ ಸಾಕಿ ನಾವು ಕರ್ಕೊಂಡು ಹೋಗ್ಬಿಟ್ರೆ.
ಹ್ಞೂ.
ಬಾಯ್ ಚಾರು, ಬಾಯ್ ಚಾರ್ವಿ, ಬಾಯ್.
ಏಯ್.
ಓಡ್ತಾಳೆ ಅವಳು, ಅವಳು ತೋರಿಸ್ತಾಳೆ ಎಲ್ಲ. ನಾನು ಮನೆಗಿತ್ತಲ್ಲ, ಬಟ್ ಅವಳು ನೋಡಿ ಎಷ್ಟು ಚೆನ್ನಾಗಿ ಯಾಕೆ ಮೇಯ್ಕೊಂಡವಳೆ.
ಹ್ಞೂ. ಹ್ಞೂ. ಏಯ್, ಯಾರ್ರೀ?
ಬಾ ಬಾ.
ಕೊಡಿ ಕೆಳಗಡೆ.
ಇರು, ಕುಚ ಇಲ್ಲಿ, ಕುಚ ಚಾರು, ಕುಚ ಸೀದಾ ಮಮ್ಮಗೆ. Thank you. ಕೈ ಕೊಡು, ಕೈ ಕೊಡು.
ಓನಾ?
ಹೋಗೋಣ. ಚಾದ್ಲಪ್ಪ, ಬಂದ್ಲು ಬಂದ್ಲು.
ಏಯ್ ಚಾರಿ, ಬಾ.
ಅಕ್ಕ ಮನೆ ಮುಟ್ಟು.
ಬಿಟ್ಟು ಬಿಟ್ಟು ಅಬ್ಬೆ, ಅದು ಮಾಡಿ, ಇದು ಮಾಡಿ, ಅದು ಮಾಡಿ.
ಬಿಟ್ಬಿಡಿ, ಬಿಟ್ಬಿಡಿ, ಬಿಟ್ಬಿಡಿ ಅವಳನ್ನ.
ಎಷ್ಟು ಆಸೆ ಪಟ್ಟು ಹೋಗ್ತಾಳೆ ಬ್ಲೂಬಿ.
ಹಾಂ, ಹಬ್ ಮಾಡು.
ಹ್ಯಾಂಡ್ಸ್. ಈ ಕೈ, ಈ ಕೈ, this hand.
ಮೆತ್ತಿಗೆ ಮೆತ್ತಿಗೆ. ಅದು ಮಾಡು.
ರೈಟ್ ಹ್ಯಾಂಡ್ ಕೊಡು, ರೈಟ್ ಹ್ಯಾಂಡ್, ರೈಟ್ ಹ್ಯಾಂಡ್ ಕೊಡು. ಮುಂಚೆ ಹೆಂಗ್ ಹೇಳ್ತಿದ್ಲು ಗೊತ್ತಾ ಬ್ಲೂಬಿ? ನಿಂತರನೇ ರೈಟ್ ಹ್ಯಾಂಡು ಲೆಫ್ಟ್ ಹ್ಯಾಂಡ್ ಕೊಡು ಅಂದ್ರೆ. ಇರು, ಇಲ್ಲ ಕುತ್ಕೊ, ಕೊಡ್ತೀನಿ, ಬ್ಲೂಬಿ ಕೊಡ್ತೀನಿ, ಬಾ ಬ್ಲೂಬಿ.
ಅಯ್ಯೋ, ಅಬ್ಬೆ.
ಬಂದ್ಲು ಬಂದ್ಲು.
ಓಯ್.
ಬಾಯ್.
ಬ್ಲೂಬಿ, ಚಾರ್ವಿ ಏನ್ ಮನೆ? ಇಲ್ಲ ಇಲ್ಲಿ thanks ಕೊಡು ಚಾರ್ವಿ.
ಇಲ್ಲ. ಅಜ್ಜಿ ಮಾಡಮ್ಮ ನಿಮಗೆ. ಅಜ್ಜಿ ಮಾಡು ಬಾ.
ಅಗ್ಗಿ ಮಾಡು.
ಏಯ್.
ಕರಿ ಚಾರ್ವಿ ಏನು?
ಹಂಗೆ ಬಾ.
ಬಾಯ್ ಬಾಯ್ ಬಾಯ್. ಇವರೆಲ್ಲ ನಿನ್ ಫ್ರೆಂಡ್ಸಾ? ಇವರೆಲ್ಲ ನಿನ್ ಫ್ರೆಂಡ್ಸಾ? ಹಾಂ, ಓಯ್.
ಹೋಗೋಣ.
ಹೆಂಗ್ ನೋಡ್ತಾರೆ?
ಬಾಯ್, ಬಾ.
ನಿಮಗೆ thanks ಹೇಳ್ಬೇಕು ಬ್ರೋ, ಏನೇ ಹೇಳಿ ನಿಮಗೆ thanks ಹೇಳ್ಬೇಕು ಫಸ್ಟು. ಇಂಥ ಒಳ್ಳೆ ಫ್ಯಾಮಿಲಿ, ಇಂಥ ಒಳ್ಳೆ ಮನೆಗೆ ನಮ್ಮ ಚಾರ್ವಿನ ತೋರಿಸಿದ್ರಲ್ಲ, ನಿಜವಾಗ್ಲೂ thanks.
ಎತ್ತಿ ಎತ್ತಿ.
ನೀವು ಅವ್ರ ಜೊತೆ ಬರ್ತೀರಾ ಬ್ರೋ?
ಹಾಂ, ಇಲ್ಲ, ಅವನು ಒಬ್ಬನೇ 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 ಹೋಗ್ತಾನೆ.
ನಿಮ್ಮನ್ನು ಫಾಲೋ ಮಾಡಬೇಕಾ? ಅಪ್ಪನ ಕರೀರಪ್ಪ.
ಬ್ರೋ, ಬಾಗಣ.
ಎಂತ ಕಂಜೂಸ್ ಬುದ್ಧಿ, ಎಲ್ಲಿಂದ ಬಂತು ನಿಂಕ? ಬಾಯ್.
ಬಾಯ್.
Charvi.
ಬಾಯ್.
ಬಾ.
ಕೈ ಕೊಡು.
ಬಟ್ಟೆ ಬಾಳೆ ಅಂತಂದು ತುಂಬ ಹಾಕ್ಬಿಟ್ಟಿದ್ದೀನಿ ಸೊಪ್ಪು.
ಅಯ್ಯೋ, ಬಾಯ್. ಇವಾಗ ತಿನ್ನಿಸ್ದೆ.
ಅದಕ್ಕೆ ಎತ್ಕೊಂಡ್ ಒಲೆನಾ?
ಬಾಯ್ ಬಾಯ್ ಬಾಯ್.
ಬಾಯ್.
ಬರ್ತೀಯಾ? ಬರ್ತೀಯಾ?
ಹಾಂ.
ಅಯ್ಯೋ ಅಂತ ಇವಾಗ.
ಬಾ.
ಬಾಯ್ ಮಾಡಿ Charvi, ಇದು Charvi ಬಾಯ್ ಹೇಳು.
ಬಾಯ್.
ಪಪ್ಪಿ ಪಪ್ಪಿ ಬಾಯ್.
ಬಾಯ್.
ಎಲ್ಲಕ್ಕಿಂತ ಅವಳಿಗೆ ಅವಳು ಬೇಕು.
ನಾವು
ಅವಳು ಹೋಗಿದ ತಕ್ಷಣ ನೋಡ್ತಾವಳೆ, ಹೋಗ್ಬಿಟ್ಲಲ್ಲ ಆಚ್ಕ ಅಂತ. ಬಾಯ್.
ಬಾರೆ, ಆಯಿತು. ಹ್ಞೂ, ಬಾ ಬಾ ಬಾ.
ಬಾಯ್.
ಬಾಯ್ Charvi, ಬಾಯ್. ಬಾ ಬಾ, ಬಾಯ್. ಮರ್ತೋಗೋದು ಬಾರೆ, ಅದೊಂದು ಅರ್ಧ ಗಂಟೆ.
ಬರ್ತೀನಿ, ಓಕೆ, ಬರ್ತೀನಿ. ಬಾಯ್. ಬಾಯ್.
ಖುಷಿಯಾಗಿ ಬಿಟ್ಟು ಹೋಗ್ತಿದ್ದೆ ನೋಡು ಫಸ್ಟ್ ಟೈಮ್.
ಆಯ್ತಾ?
ಬಾರ ಹೇಳಿ, ಅದೇನು ಅಳಲ್ಲ.
Hello tiger.
ಬಾ ಬಾ.
ಬ್ಯಾಂಕ್ ಲೋನ್ ಒಂದು 6,000 ಕಟ್ಟಬೇಕು. ನೀನು ಮಡಿಕಳೆ ಅದಕ್ಕೆ.
ಸೊ ಈ ವಿಡಿಯೋಲಿ ಸ್ಟಾರ್ಟಿಂಗ್ ಆಗ್ತಾ ಎಷ್ಟು ಖುಷಿ ಇತ್ತು, ಎಂಡಿಂಗಲ್ಲಿ ಈಗ ಅಷ್ಟೇ ನೋವಾಗ್ತಿದೆ ನನಗೆ. ಸೊ ಈಗಲೂ ಕೂಡ ಈಗ ಎಡಿಟ್ ಮಾಡಬೇಕಂದ್ರೆ ತುಂಬ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಕರ್ಕೊಂಡು ಹೋಗೋದಕ್ಕೂ ಆಗಲ್ಲ. ಸೊ ಅಲ್ಲಿ ಮನುಷ್ಯತ್ವ ಅನ್ನೋದು ಬರ್ತಿದೆ. ನಾನು ಸ್ವಾರ್ಥಿಯಾಗಿ ಮತ್ತೆ ಇವಳನ್ನ ಕರ್ಕೊಂಡು ಹೋಗೋದು ಅದು ನಂಗೆ ಅಷ್ಟು ಇಷ್ಟ ಇಲ್ಲ. ಸೊ ಏನು ಮಾಡೋದಕ್ಕೆ ಆಗಲ್ಲ, ಅದು ಹಣೆ ಬರದಲ್ಲಿತ್ತೇನೋ, ಇವಳು ಅಲ್ಲೇ ಇರಬೇಕಿತ್ತೇನೋ ಅಂತ. ಸೊ ನಮ್ಮಿಂದ ದೂರ ಆಗಿದ್ದಾಳೆ. ದೂರ ಆದರೂ ಪರವಾಗಿಲ್ಲ, ನಮ್ಮ ಮನಸ್ಸಲ್ಲಿದ್ದಾಳೆ, ನಮಗಷ್ಟೇ ಸಾಕು. ಸೊ ಇದೆಲ್ಲ ಅವಳೊಂದು ಪುಟ್ಟ ನೆನಪುಗಳು. ಸ್ಟಿಲ್ ಇದು ನಾನು ಡೈಲಿ ನೋಡ್ತಿರ್ತೀನಿ, ನನ್ನ ನೆನಪಾದಾಗೆಲ್ಲ ನೋಡ್ತಿರ್ತೀನಿ. ಇವಳೊಂಥರ ನಮಗೆ ನನ್ನ ಲೈಫಲ್ಲಂತೂ ಮರೆಯೋಕ್ಕಾಗದೇ ಇರುವಂತಹ ಒಂದು ಮಾಣಿಕ್ಯ ಅಂತಲೇ ಹೇಳ್ಬೋದು. ರಿಯಲ್ I miss ಹರ್. ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ.
ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದ್ದು, ತುಂಬ ಇಷ್ಟಪಡೋರು ನಮ್ಮಿಂದ ದೂರ ಆದರೆ ಎಷ್ಟು ನೋವಾಗುತ್ತೆ ಅನ್ನೋದು ನನಗೆ ಇವಳಿಂದನೇ ನನಗೆ ಅರ್ಥ ಆಗಿದ್ದು ಅಷ್ಟೇ.